ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಮೊನ್ನೆ ಮೊನ್ನೆಯಷ್ಟೇ ಹಳೆ ಹಾಡಿನ ಸ್ಪರ್ಧೆಯು ಅತ್ಯಂತ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ನೆರವೇರಿತು. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ಶ್ರೀ ಅನಂತ ಹೆಗಡೆ ಸಂಗಡಿಗರು ಇವರು ಹಾಡಿರುವಂತಹ ಹಾಡನ್ನು ಈ ವಿಡಿಯೋದ ಮೂಲಕ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ನೋಡೋಣ. ಈ ಹಾಡನ್ನು ಒಮ್ಮೆ ಕೇಳ್ತಾ ಇದ್ದರೆ ಮತ್ತೆ ಮತ್ತೆ ಕೇಳಬೇಕು ಅಂತಾನೆ ಅನಿಸುತ್ತೆ, ಅಷ್ಟು ಸುಂದರವಾಗಿ ಹಾಡಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ.
ನಮಸ್ಕಾರ. ನಾವು ರಾಜ್ಯ ಮಟ್ಟದ ಹಳ್ಳಿ ಹಾಡಿನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇವೆ. ಹಬ್ಬಗಾಣಿಕೆಯಲ್ಲಿ ಮರುಮಂಗಲ ಕೊಟ್ಟಿದ್ದು. ಈ ಹಾಡನ್ನ ಹೇಳುತ್ತಿರುವವರು ರಾಧಾ ಭಟ್, ಅನಂತ್ ಹೆಗಡೆ, ಶ್ರುತಿ ಹೆಗಡೆ ಶಿರಸಿ ಇವರಿಂದ.
ಕೊಟ್ಟಾನೆ ಪಟ್ಟೆಯ ವಸನವನು, ಕೊಟ್ಟಾನೆ ಪಟ್ಟೆಯ ವಸನವನು, ಧರಣಿ ಜಾತೆಗೆ ದಶರಥ ರಾಜನು, ಕೊಟ್ಟಾನೆ ಪಟ್ಟೆಯ ವಸನವನು, ಸೊಂಡಿಲು ಗಣಪನ ಚರಣಕ್ಕೆ ವಂದಿಸಿ, ಅಂಬುಜಮುಖಿ ಶಾರದೆಗೆರಗಿ, ಪುಂಡರೀಕಾಕ್ಷ ಶ್ರೀರಾಮ ಜಾನಕಿಯರ ಕೊಂಡಾಡಿ ಪಾಡುವೆ ಕೊಡು ಮತಿಯ, ಕೊಟ್ಟಾನೆ ಪಟ್ಟೆಯ ವಸನವನು. ಅರಸು ದೀಪಾವಳಿ ಬರಲು ಹರುಷವ ತಾಳಿ, ಅರಸಿ ಕೌಸಲ್ಯೆ ಮೋಹದ ಸೊಸೆಗೆ ಕೊಡಬೇಕು ಉಡುಗೊರೆಯ, ಎನಲಾಗ ಧರಣಿಪ ತರಿಸಿದ ಕಾಶಿ ಪೀತಾಂಬರವ ಕೊಟ್ಟಾನೆ ಪಟ್ಟೆಯ ವಸನವನು. ಪೊಡವಿ ಪಾಲಕ ತನ್ನ ಮಾಡದಿಯ ಒಡಗೊಂಡು ಹೊಳೆಯುವ ಜರಿಯ ಪೀತಾಂಬರವ ಪರಮ ಮುತ್ತೈದೆಯಾಗಿರು ಎಂದು ಹರಸುತ್ತ ಕೊಟ್ಟಾನೆ ಸೊಸೆಗೆ ಮರುಮಂಗಲವ ಕೊಟ್ಟಾನೆ ಪಟ್ಟೆಯ ವಸನವನು. ಅಂಗನೆ ಕೌಸಲ್ಯೆ ಸಂಭ್ರಮದಿಂದಲೇ ಮಂಗಳಾಂಗಿಗೆ ಮಲ್ಲಿಗೆ ಮೂಡಿಸಿ ಅರಿಸಿನ ಕುಂಕುಮ ಬಿಡಿಸುತ್ತ ಮೋದದಿಂದ ದೀರ್ಘ ಸುಮಂಗಲೆಯಾಗೆ ನೂತ ಕೊಟ್ಟಾನೆ ಪಟ್ಟೆಯ ವಸನವನು. ಮಂಗಲಂ ರಾಮಗೆ ಮಂಗಲಂ ಸೀತೆಗೆ ಮಂಗಲಂ ಮುನಿ ಜನ ವಂದಿತಗೆ ಮಂಗಲಂ ಜಯ ಜಯವೆನ್ನುತ ಪಾಡಿರೆ. ಮಂಗಲಾರತಿಯ ತಂದೆ ತಿದರು ಕೊಟ್ಟಾನೆ ಪಟ್ಟೆಯ ವಸನವನು. ಧರಣಿ ಜಾತೆಗೆ ದಶರಥ ರಾಜನು ಕೊಟ್ಟಾನೆ ಪಟ್ಟೆಯ ವಸನವನು.